ತಕ್ಷಣನೇ ಬರಬೇಕು. This an emergency. ಎಲ್ಲರೂ ಅಲರ್ಟ್ ಇರಬೇಕು. ಅವ್ರು ಇಮ್ಮಿಡಿಯೇಟಾಗಿ ಬರಬೇಕು. ಅಲ್ಲಿ ಬಂದು ಅವ್ರು ಕ್ಯಾಂಪ್ ಮಾಡಬೇಕು. ಅಲ್ಲಿ ಕ್ಯಾಂಪ್ ಮಾಡಿ ಅವ್ರಿಗೆ ಏನು ಸಪೋರ್ಟ್ ಬೇಕು ನೀವೆಲ್ಲ ಕೊಡಬೇಕು. ಕೊಟ್ಟು ಎಲ್ಲರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಬಿಟ್ಟು ಟಾಪ್ ಪ್ರಯಾರಿಟಿಯಲ್ಲಿ ಈ ಇಶ್ಯೂ ತೊಗೊಳ್ಬೇಕು.
Yes sir.
ಆಯಿತಾ? ನಿಮಗೆ ಅಲ್ಲಿ ವಾಸ ಮಾಡ್ತಾರೆ. ಅಲ್ಲಿ ಹೋಗಿ ಅವರಿಗೆ ನೀವು ಒಂದು ಜಾಗೃತಿ ಮೂಡಿಸುವಂಥದ್ದು, ಅರಿವು ಮೂಡಿಸುವಂಥದ್ದು, ಅವಶ್ಯಕತೆ ಬಿದ್ದರೆ ನಮ್ಮ ಏನು ಆ್ಯಂಟಿ ಪೋಚಿಂಗ್ ಕ್ಯಾಂಪ್ ಆ್ಯಂಡ್ ನಿಮ್ಮದು RRTದವರು, ಆ್ಯಂಟಿ ಡೆಪ್ಯುಟೇಷನ್ ಕ್ಯಾಂಪ್ದವರಿಗೆ ಅಲ್ಲಿ ನಿಯುಕ್ತಿ ಮಾಡಬೇಕು.
Yes sir, yes yes.
ಮಾಡಿದ್ದೀನಿ sir. Actually 2 weeks ಆಗಿದೆ sir.
Yes sir. Sir, ಮೂರು ಗ್ರಾಮಗಳಿದೆ.
ನಿಮಗೆ ಗೊತ್ತಾಯ್ತಾ? ಈಗ ಏನು ಮಾಡಿದ್ರಿ ಅಂತ ನನಗೆ ಸಂಪೂರ್ಣ ಮಾಹಿತಿ ಬೇಕು.
ನನಗೆ Yes sir.
Ravishankar, ನಮಗೆ ಎಷ್ಟು ಮನೆ ಇದೆ ಅಲ್ಲಿ, ಎಷ್ಟು ಜನವಸತಿ ಪ್ರದೇಶ ಇದೆ, ಎಷ್ಟು ಹಳ್ಳಿಗಳಿದೆ, ಎಲ್ಲೆಲ್ಲಿ ಓಡಾಡ್ತಾ ಇದೆ, ಅಲ್ಲಿ ಡ್ರೋನ್ ಕ್ಯಾಮ್ರಾಗಳು ಹಾಕಿ ಅಲ್ಲಿ 24 ಅವರ್ಸ್ ನಿಗಾ ಇಕ್ಕುವಂಥ ರೀತಿಯಲ್ಲಿ ನಮ್ಗೆ ETF camp ಆಗಲಿ, LTF camp ಆಗಲಿ, ಮತ್ತು ಹೆಚ್ಚಿನ ಒಂದು ಸಿಬ್ಬಂದಿಗಳ ಅವಶ್ಯಕತೆ ಇದ್ದರೆ ನೀವು ಹೆಡ್ ಆಫೀಸ್ಗೆ ಮಾತಾಡಿ, PCCFಗೆ ಮಾತಾಡಿ, ಅವರು ಡಿಪ್ಲಾಯ್ ಮಾಡ್ತಾರೆ. ಅವ್ರಿಗೆ ಡಿಪ್ಲಾಯ್ ಮಾಡಿ. ಇದು ವಾರ್ ಫುಟಿಂಗ್ ಮೇಲೆ this A warning. ಒಂದಂತೂ ಆಯಿತು, ಆಗೋಗಿದೆ ಆಕಸ್ಮಿಕವಾಗಿ. Next should not happen.
Yes sir, yes sir.
So.
ಈಗಾಗಲೇ ಸರ್, ನಮ್ಮ PCCF wild life.